ಇವತ್ತ ನಾವೆಲ್ಲರೂ ಬೆಂಗಳೂರಿಗೆ ನಡೆದಿದ್ದೆವು. ನನ್ನ ಮಗ ಮತ್ತು ಸಸಿ ಇಬ್ಬರು ಬೆಂಗಳೂರಾಗೆ ಇರ್ತಾರ. ನನಗ್ರೆ ನನ್ನ ಮಗನ ಮ್ಯಾಗ ನೀನು ಒಂದು ಕನಸು ಬಿದ್ದಿತ್ತು, ಅದಕ್ಕೆ ಹೋಗಮ್ ನಡಿ ಹೋಗಮ್ ನಡಿ ಅಂತ ಹೇಳಿ ನಮ್ಮ ಗೌಡ್ರಿಗೆ ತಯಾರು ಮಾಡೀನಿ. ನೀನೇ ಬಾರಪ್ಪ ಅಂದ್ರೆ ಅವ ನನ್ನ ಮಗ ಬಾಡೆ ಬರ್ಲಿಕ್ಕೆ ತಯಾರಿಲ್ಲ, ಸುಟ್ಟಿ ಕೊಡಲ್ಲ ಬೇ ಯವ್ವ ಹಂಗ ಹಿಂಗ ಅಂತಾನ. ಅದಕ್ಕೆ ಸುಮ್ಮ ನಾನೇ ಹೋದ್ರೆ ಆಯ್ತತ್ತ ಎಲ್ಲ ಬಿಡಾಡರಿ ಕರ್ಕೊಂಡು ನಡ್ದೀನಿ. ಇವ್ರಿಗೆ ಯಾಕೆ ಕರ್ಕೊಂಡು ನಡ್ದೀನಿ ಅಂದ್ರೆ ಇವರೆಲ್ಲ ನೋಡಿ ಹೊಟ್ಟೆ ಉರ್ಕೋಬೇಕಲ್ಲ, ನನ್ನ ಮಗ ಎಂಥ ದೊಡ್ಡ ಶಿಟ್ಯಾಗಿರ್ತಾನಂತ, ಅದಕ್ಕೆ ಕರ್ಕೊಂಡು ನಡ್ದೀನಿ. ವಿಡಿಯೋ ಪೂರ್ತಿ ನೋಡ್ರಿ, ಮಸ್ತ್ ಕಾಮಿಡಿ ಇರ್ತದೆ. ಬಸ್ಸಿನ ಟಿಕೆಟ್ ಚಂದ ಇಟ್ಕೊಂಡಿರಿಲ್ಲ, ಕೊಡ್ರಿ ಕಡೆ ನನ್ನ ಕಡೆಗೆ, ಎಲ್ಲರ ಕಳ್ದು ಹಾಕೊಂಡಿರಿ, ನಾನೇ ಇಟ್ಕೋತೀನಿ ಸುಮ್ಮ ನನ್ನ ಬಲ್ಲಿ, ಮತ್ತು ಅಲ್ಲಿ ಇಲ್ಲಿ ಕಳ್ಕೊಂಡಕ್ಕೆ ಎದಕ್ಕೆ ಬೇಕು, ಕೊಡ್ರಿ ಕಡೆಯಲ್ಲಿ ಇಟ್ಕೋತೀನಿ ನನ್ನ ಬಲ್ಲಿ.
ಏ ಈಗ ಎದಕ್ಕೆ ಹತ್ತದ ಅದು ಟಿಕೆಟ? ಬಸ್ನ್ಯಾಗ ಬಂದು ಆಯಿತು, ಇಳಿದೂ ಆಯಿತು, ಮುಗಿದು ಟಿಕೆಟ್ ತೊಗೊಂಡು ಏನು ಮಾಡ್ತಿ ಈಗ ಬಸ್ಸಿನ ಟಿಕೆಟ? ನಾ ಎರಡು ಚಂದ ಆಟೋದಾಗ ಬರ್ತೀನಿ, ನೀವು ಹೆಣ್ಮಕ್ಳು ಬಸ್ನ್ಯಾಗ ಬರ್ರಿ ಅಂದ್ರೆ ರೊಕ್ಕ ವೇಸ್ಟ್ ಆತಾವ, ರೊಕ್ಕ ವೇಸ್ಟ್ ಆತಾವ. ಆಟೋದವ್ರು ಆದ್ರೆ ಹತ್ತು ರೂಪಾಯಿ ತೊಗೋತಾರ, ಬಸ್ಸಿಗಾದ್ರೆ ಐದು ರೂಪಾಯಿದಾಗ ಬರ್ರಿ ಬರ್ರಿ ಅಂತ ಹೇಳಿ ನಾನು ಕರ್ಕೊಂಬಂದು ಏನು ಹೆಣ್ಮಕ್ಳು ಗದ್ದಲೋ ಯಪ್ಪ. ಈ ಫ್ರೀ ಬಸ್ ಮಾಡಿ ಯಾಕರೆ ಮಾಡ್ಯಾರ ನಂಗೆ ಆಗ್ಯದ. ನಿಮ್ಮದು ಆಧಾರ್ ಕಾರ್ಡ್ ಅದಾನ ಫ್ರೀನ್ಯಾಗ ನೀವು ಬಂದಿರಿ, ಮತ್ತು ನಾರೇ ಆಟೋಕ್ಕೆ ಬರ್ತೀನಂದ್ರೆ ನನಗೆ ಬರುಗುಡ್ಲಿಲ್ಲ. ನಿಮ್ಮ ಹೆಣ್ಮಕ್ಳ ಕಾಲಾಗ ಗಿಡಮುಳಿ ಸಾಕಾಗಿ ಹೋಗ್ಯದ ನನಗೆ ನಿನ್ನ ಕಾಲಾಗ.
ಅಯ್ಯಯ್ಯ, ನಿಮ್ದೊಂದು ಬಾರಿ ಬಿಡ್ರತ್ತಾಗ. ಇಷ್ಟು ಮಂದಿ ಆಟೋದಾಗ ಬರ್ಬೇಕಾದ್ರೆ ಏಸು ರೊಕ್ಕ ಹತ್ತಿ ಗೊತ್ತದ ನಿಮಗೆ? ಅದೇ ಬಸ್ಸಿನ್ಯಾಗ ಆದ್ರೆ ಎಲ್ಲ ನಾವೆಲ್ಲ ನಾಲ್ಕು ಮಂದಿ ಆಧಾರ್ ಕಾರ್ಡ್ ಮ್ಯಾಗ ಬಂದೆವು. ನೀವೊಬ್ಬರು ಆಟೋಕ್ಕೆ ಹತ್ತು ರೂಪಾಯಿ ಕೊಟ್ಟು ಬರೋದ್ರಿಂದ ಐದು ರೂಪಾಯಿದಾಗ ಬಂದಿರಿ, ಐದು ರೂಪಾಯಿ ಉಳಿದು ಇಲ್ಲ ಅಲ್ಲಿ ರೈಲ್ವೆದಾಗ ಚಾ ಕುಡಿಕಾತಾವ್ ಬಿಡು, ಅವೇ ಐದು ರೂಪಾಯಿ. ಸುಮ್ಮನೆ ನಿಮಗೆ ರೊಕ್ಕ ಉಳಿತಾಯ ಮಾಡೋದು ಗೊತ್ತಿಲ್ಲ, ಹೆಂಗೆ ಹಾಳು ಖರ್ಚು ಮಾಡಲಿ ಏನದೇ ನೋಡ್ತೀರಿ ನೀವು. ನಾ ಹೇಳೋದು ನಿಮಗೆ ಮಾತು ಕೆಟ್ಟ ಕಾಣಿಸ್ತದ.
ನಿಮಗೆ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ನೀವು ಬರ್ರಿ ಬಸ್ನ್ಯಾಗ. ನಾ ಬರ್ತಿದ್ದ ಇಲ್ಲ ಆಟೋದಾಗ, ಐದು ರೂಪಾಯಿ ಸಲ್ಯಾಕ ನನಗೆ ಬಸ್ನ್ಯಾಗ ಕರ್ಕೊಂಬಂದು ಅವು ಹೆಣ್ಮಕ್ಳು ಸೀಟಿನ ಕಾಲಾಗ ಯಪ್ಪ ಜಗಳ ಆಡ್ತಾವ ಆಡ್ತಾವ ಒಂದು ಅಳತಿ ಜುಟ್ಟ ಜುಟ್ಟ ಹಿಡ್ದು ಜಗಳ ಆಡ್ತಾವ ನೋಡಪ್ಪ, ಮ್ಯಾಗ ಕೆಳಗ ಮ್ಯಾಗ ಕೆಳಗ. ನನಗ್ರೆ ನಗಿನೇ ಬತ್ತಪ್ಪ. ಮತ್ತು ನಕ್ರ ಏನ್ರಿ ಅನ್ನಂಗಾರತ್ ನಾ ಹಂಗೆ ಬಾಯಿಗೆ ದಸ್ತಿ ಹಚ್ಕೊಂಡಿ ನಕ್ಕಕ್ಕೆ ಗಪ್ಪ ಅದೆ ಆ ಕಡೆ. ಕಾಲು ಬೇರೆ ತುಳಿತಾವ ಓ ಮರಾಯ, ಹಂಗೆ ಜಗಳ ಆಡ್ಕೋತಿ ಯಾವ ಹೇಳ್ಯಾನೋಪ್ಪ. ನಾ ಆಟೋದಾಗ ಬರ್ತಿದ್ದ ಸುಮ್ಮ, ನೀನೇ ಎಲ್ಲ ಮಾಡಿಟ್ಟಿ ನನಗೆ.
ಹೋಲ್ ಬಿಡ್ರಿ ಗೌಡ್ರೆ, ಹಾಗೆ ಸೀಟಿನ ಕಾಲಾಗ ಅಂದ ಮೊಳಕ ಹಾಗೆ ಆಗ್ತಿರ್ತಾವ ಜಗಳ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಿ ನೀವು? ನಿಮ್ಮ ಐದು ರೂಪಾಯಿ ಉಳ್ದಾವಲ್ಲ, ಗಪ್ಪ ಕುಂದ್ರಿ, ಏನು ಭಾಳ ದೂರ ಆಯ್ತಲ್ಲ ತಗೋ ಬತ್ತೆ. ಅಂದಂಗ ರೈಲ್ವೆ ಸ್ಟೇಷನ್ ಯಾಕೋ ಖಾಲಿ ಖಾಲಿನೇ ಕಾಣಕತ್ತದ, ಮಂದಿನೇನು ಭಾಳ ಇದ್ದಂಗಿಲ್ಲಪ್ಪ. ಯಾಕೆ ರೈಲ್ವೆದು ಬರ್ತಾವಿಲ್ಲ ಇವತ್ತ?
ಹ್ಞೂ ಅದು ಕರೆನೇ ತಗೋರಿ ಮಲ್ಲವಕ್ಕರ, ಎರಡು ಜಡಿ ಸೇರ್ದಲ್ಲಿ ಜಗಳ ಆಗದೆ ಮತ್ತು. ನೀವು ಹೆಣ್ಮಕ್ಳು ಸುಮ್ ಕುಂದ್ರವ್ರ್ಯಾ ನೀವು, ಜಗಳ ಆಗದೆ ಮತ್ತೇನು.
ಅರೇ ಎಲ್ಲ ಜನದುಗೆ ಒಳಗಡೆ ಇರ್ತಾರೆ, ಇಲ್ಲಿ ಯಾರೂ ಇರಕ್ಕಿಲ್ಲ ಹೆಚ್ಚಿಗೆ. ಒಳಗೆ ಟ್ರೈನಿಗೆ ವೇಟಿಂಗ್ ರೂಮ್ಗೆ ಇದೆಯಲ್ಲ, ಅಲ್ಲಿ ಕುಂತಿರ್ತಾರೆ ಎಲ್ಲ. ಇದು ಈ ಕಡೆ ಕಡೆ ಕಟ್ಟದ್ದ ಅಲ್ಲ ರೈಲ್ವೆ ಸ್ಟೇಷನ್, ಚಂದ ಮಾಡ್ಯಾರ ನೋಡಿ ಈಗ. ಪೈಲ ಹಿಂಗೆ ಇದ್ದಿದ್ದಿಲ್ಲ, ಈಗೀಗ ಚಂದ ಮಾಡ್ಯಾರ, ಎಲ್ಲ ಚಂದದ. ಅಂದ್ರೆ ಏನು ಮಾಡೋದು ಮಾರ್ಯ ಮಣ್ಣು, ಮಂದಿ ಸ್ವಚ್ಛನೇ ಇಡಲ್ಲವ, ಹೊಲಸಡಿ ಮಾಡ್ತಾವ ಒಂದು ಅಳತಿ.
ಹ್ಞೂ, ಹಾಗೆ ಮಾಡ್ತಾವ ನೋಡುವ, ಏನು ಮಾಡೋಕ್ಕಾಗ್ತದ ಅವ್ರಿಗೆ ಯಾರು ಹೇಳಬೇಕು.
ಆಯ್ತಾಯ್ತು, ಒಳಗೆ ನಡೀರಿ, ನಾ ಟಿಕೆಟ್ ತೊಗೊಂಬರ್ತೀನಂತ. ಒಳಗೆ ನಡೀರಿ ಎಲ್ಲರೂ.
ನಡ್ರಿ ಹೋಗಮ್ಮೊಳಗೆ. ಚಲಿಗೆ ಅಮ್ಮ ಅಂದರ್ ಜಾತು. ಯವ್ವ ಮಂದಿನೇ ಇಲ್ಲ ಅಂತಿದ್ದಿಲ್ಲ ಯವ್ವ ಪಾರಕ್ಕ, ನೋಡಿಲ್ ಏಸ್ ಮಂದಿ ತುಂಬ್ಯಾರ. ತಗೋ ಏಸ್ ಮಂದಿಗೆ ಬೇಕು ಹರ ನೋಡಿಲ್ ಮನಾರ. ಏ ಅವ್ರಿಗೆ ತೊಗೊಂಡು ನಾ ಏನು ಮಾಡಲಿ, ಸುಮ್ಮ ಹಾಗೆ ಕೇಳ್ದೆ ಯಾರೂ ಇಲ್ಲಂತ. ಬೆಂಗಳೂರ್ಕ ಹೋದ್ಮೇಲೆ ಅಲ್ಲಿ ಏನೇನೋ ಅವ ಅಂತಲ್ಲವ, ವಿಧಾನಸೌಧ ಮತ್ತು ಏನೇನೋ ಕಬ್ಬಿನ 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 ಪಡ ಏನು ಕಬ್ಬಿನ ಪರಕ ಅದು ಏನೋ ಅದಾತಲ್ಲ ಅದು, ಮತ್ತು ಏನೇನೋ ಎಲ್ಲ ನೋಡ್ಬೇಕಂತ ನನಗೆ ಭಾಳ ಆಸೆ ಆಗತ್ತಿ. ಮತ್ತು ಹಂಗೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ಎಲ್ಲ ಹೋಗಿ ನೋಡ್ಕೊಂಬರ್ಬೇಕು ಅಂತ ನನಗೆ ಭಾಳ ಆಸೆ ಆಗಿತ್ತು. ಅದಕ್ಕೆ ನಾ ನನ್ನ ಮಗಂದೊಂದು ನೆಪ ಹೇಳ್ಕೊಂಡು ಕರ್ಕೊಂಡು ಹೋಗಂದ್ರೆ ನಿಮ್ಮ ಗೌಡ ಒಯ್ಯಲಿಲ್ಲವ್ವ. ಅದಕ್ಕೆ ನಾ ಏನು ಮಾಡ್ದೆ, ನನಗೆ ನನ್ನ ಮಗನಿಗೆ ನೋಡಂಗೆ ಅನಿಸ್ಬಿಟ್ಟದ, ಕನಸು ಬಿದ್ದದ ಅಂಥೇಳಿ ನಾಟಕ ಮಾಡ್ದೆ. ಸುಮ್ಮ ನಾಟಕ ಮಾಡಿ ನಡ್ದಿನ. ನನಗೆ ನನ್ನ ಮಗನಿಗೆ ನೋಡಂಗೆ ಅನ್ಸಿಲ್ಲ, ಅವನಿಗೆ ಕಿಮ್ಮತ್ತು ಮಾಡಲ್ಲ ಬಾಡ್ಯ ನಾ ಎಲ್ಲ ಅವನಿಗೆ ನೋಡಲಿ ಅಂದ್ರೆ ಎಡ್ಡು ಆತವ, ನನ್ನ ಮಗನಿಗೂ ನೋಡ್ದಂಗೆ ಆತದ. ಹಾಗೆ ಇಲ್ಲೆಲ್ಲ ಬೆಂಗಳೂರು ಬಿ ತಿರುಗಾಡಿ ನೋಡಂಗೆ ಆಗಿತ್ತ, ಅದಕ್ಕೆ ಆತದ ಅಂತೇಳಿ ಬಂದನ. ಹೆಂಗೆ ಐಡೀರಿಯ ಯವ್ವ, ಕಬ್ಬಿನ ಪಡ ಅಲ್ಲೇ ನೀಲಕ್ಕ, ಅದು ಕಬ್ ಕಬ್ಬನ ಪರಕ್ ಅಂತೇವ ಅದು. ಅಂದ್ರೆ ಅದು ಏನು ಗಾಡನೋ ಸುಡುಗಾಡೋ ಏನೋ ಇರ್ತದಂತವ, ಭಾಳ ಚಂದ ಇರ್ತದಂತ. ನಮ್ಮ ತಮ್ಮನೂ ಇರ್ತಾನಲ್ಲ ಅಲ್ಲೇ, ನಮ್ಮ ತಮ್ಮ ತಮ್ಮನ ಹೆಂಡತಿ ನಂಗೆ ಬಾ ಅಕ್ಕ ಒಂದು ದಿನ ಅಂತಂದಿನು. ನನಗೆ ಎಲ್ಲಿ ಹೋಗೋದಾಗ್ಬೇಕು ಯವ್ವ ಇವೆಲ್ಲ ಬಿಟ್ಟು, ಅದಕ್ಕೆ ಹೋಗೋದಾಗಿಲ್ಲ. ಈಗ ಹೋದೆ ಅಂದ್ರೆ ನೋಡಮ್ಮ, ನನಗೆ ನೋಡ್ಬೇಕಂತ ಭಾಳ ಆಸೆ ಇದ್ದಿತ್ತವ, ಈಗರೆ ನೆರವೇರ್ಲಿಕತ್ತದ ಅಂತ ನನಗೆ ಖುಷಿ ಆಲತ್ತದ. ಅರೇ ನಮ್ದಕ್ಕೆ ಬಿ ಭಾಳ ನೋಡಬೇಕು ಅಂತ ಇತ್ತು, ಆದರೆ ಏನು ಮಾಡೋಕ್ಕಾಗತ್ತೆ, ನಮ್ಮ ಮರದು ನಮಗೆ ಎಲ್ಲಿಗೂ ಕರ್ಕೊಂಡೇ ಹೋಗಲ್ಲ. ಮತ್ತು ಏನು ಮಾಡಬೇಕು, ಅದಕ್ಕೆ ನಾ ಸುಮ್ಮ ಕುಂದಿರ್ತಿದ. ಈಗ ನಿಮ್ಮ ಪುಣ್ಯದಿಂದ್ರೆ ನನಗೆ ಹೋಲಕ್ಕೆ ಆಲತ್ತದ, ಅದಕ್ಕೆ ನಿಮಗೆ ನಾ ಶುಕ್ರಿಯ ಹೇಳ್ತೀನಿ ನೀಲಕ್ಕಂದು ಅಕ್ಕ. ಹೌದುವ ನೀಲಕ್ಕ, ನಿನ್ನ ಪುಣ್ಯದಿಂದ ನಮಗ ನೋಡ್ದಂಗ್ರೆ ಆತದ ಒಟ್ಟ, ಇಲ್ಲಾಂದ್ರೆ ನಾವೆಲ್ಲಿ ಹೋಗ್ಬೇಕಾಗ್ತದೆ ಯವ್ವ. ಮನಿ ಹೊಲ ಮನಿ ಹೊಲ ಬಿಟ್ಟು ಮತ್ತೆಲ್ಲಿಗೆ ಹೋಗೋದಾತದ ನಮಗೆ, ಇಲ್ಲಾಂದ್ರೆ ಅಡಿಗೆ ಮನಿ ಅಟ್ಟೆ ನೋಡು. ಇನ್ನ ಹೆಂಗೋ ನೀ ಕರೆದೆತ್ತ ಪಾಪ, ಒಟ್ಟು ಊರು ಬಿಟ್ಟು ಹೋದಂಗಾಗಿ ಒಂದು ಜರ ಮನುಷ್ಯಾಗ ತಿರುಗಾಡ್ದಂಗ್ರೆ ಆತದವ. ಇರ್ಲಿ ಬಿಡ್ರವ್ವ, ಅದಕ್ಕೇನಾಗದೈತಿ. ನಾ ಒಬ್ಬಕನೇ ಹೋಗ ಹೋದ್ರ ಹೋಗಿ ನೋಡಿ ಬಂದ್ರ ಏನು ಬಂಗಾರ ಬದುಕ? ಎಲ್ಲರೂ ಅಕ್ಕ ತಂಗಿಯರ್ಗತ್ಲೆ ಗೆಳತಿಯರ್ಗತ್ಲೆ ಇದ್ದಿದ್ದೇವ. ಮತ್ತು ಒಬ್ರಿಗೊಬ್ಬರು ಇಂಥದ್ರಾಗೆಲ್ಲ ಹೋಗೋದು ಮಾಡೋದು ಇದ್ರ ನಮಗೆ ಒಂದು ಪ್ರೀತಿ ವಿಶ್ವಾಸ ಉಳಿತದಿಲ್ಲ ಮತ್ತು. ಅದಕ್ಕೆ ನಾ ನಿಮಗೆ ಎಲ್ಲರಿಗೂ ತಯಾರು ಮಾಡ್ದೆ. ಇಷ್ಟಕ್ಕೂ ನಾ ಏನು ನನ್ನ ಕೈಲೇ ರೊಕ್ಕ ಹಾಕಿ ಕರ್ಕೊಂಡು ಹೊಂಟಿನ, ಪಾಪ ನಿಮ್ಮ ನಿಮ್ಮ ರೊಕ್ಕ ನಿಮ್ಮ ನಿಮ್ಮ ಗಾಡಿ ಖರ್ಚ ನೀವು ಹಾಕಿ ಹೊಂಟಿರಿ, ನಾ ಯಾಕೆ ಬ್ಯಾಡಲ್ಲಿ, ನಂದೇನದಾವ ಇದ್ರಾಗ. ಎಲ್ಲರೂ ಹೋಗಿ ನೋಡಿ ಒಂದು ಮೂರ್ನಾಲ್ಕು ದಿನ ಆರಾಮ್ ಮಾಡಿ ಬರಾಮ್ ತಗೋ. ಮನೆ ಕೆಲಸ ಹೊಲ ಕೆಲಸ ಅವೇನು ಇದ್ದುದೇವ, ಅವೇನು ಎಟ್ಟು ಮಾಡಿದ್ರು ಮುಗ್ಯಾವಲ್ಲವು. ಹ್ಞೂ ಶಾಂತಕ್ಕ, ಅದನ್ನು ಕರೆ. ರೊಕ್ಕ ನಾವು ಹಾಕಿದ್ರು ಭೀ ಕರ್ಕೊಂಡು ಹೋಗೋದು ಬೇಕಿಲ್ಲ ಯವ್ವ. ಅದೇ ರೊಕ್ಕ ಇದ್ರು ಭೀ ಮನ್ಯಾಗ ನಮ್ಮ ಗಂಡದೇವ್ರು ಕರ್ಕೊಂಡು ಹೋಲಕ್ಕೆ ತಯಾರಿಲ್ಲಲ್ಲ, ಅದು ಹೇಳು. ಒಂದು ನೆವಾರೇ ಬೇಕಾಗಿತ್ತ ಹೋಲಕ್ಕ.
ಏ ನಡ್ರೋ ಮರಾಯ, ಟಿಕೆಟ್ ತೆಗ್ಸಿನಿ. ಇದೇ ಇಲ್ಲಿ ನಿಂತಿಲ್ಲ, ಇದೇ ಟ್ರೈನ್ ಅಂತ. ಇನ್ನ ಹತ್ತು ನಿಮಿಷ ಬಿಟ್ಟು ಹೋತದತ್ತಿದು. ಅದಕ್ಕೆ ಬಡ ಬಡ ಏರ್ ಕುಂದ್ರಿ, ಜಾಗ ಅದು ಹಿಡಿ ನಡ್ರಿ. ತುಂಬಿರ್ಬೇಕೀಗ ಆಲ್ರೆಡಿ. ಇಲ್ಲ ಕುಲ್ಲ ಅದ, ನಡ್ರಿ ಹೋಗಮ್. ಹೋಗಿ ಕುಂದ್ರಮ್, ಈಗ ಜಾಗ ಹಿಡ್ಕೊಂಡು ಕುಂದ್ರಮ್. ದೂರ ಹೋಗೋದಿರ್ತದ, ಮತ್ತು ಜಾಗ ಸಿಗ್ಲಿಲ್ಲ ಅಂದ್ರೆ ಹೈರಾಣ. ನಡ್ರಿ ನಡ್ರಿ.
ಯವ್ವ, ಇದೇ ಆತಾ? ಇಲ್ಲೇ ಬಂದು ನಿಂತಿದ್ದೇವೆ ಅವಾಗಿನ ಹಿಡ್ದು. ಗೊತ್ತಿದ್ರೆ ಅವಾಗೇ ಏರ್ತಿದ್ದೇವು ಲೋಪ. ಆಯ್ತಾಯ್ತು, ನಡ್ರಿ ಹೋಗಮ್.